Hi friends, welcome back to my YouTube channel Teju's Kitchen and Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಮೀಶೋದಲ್ಲಿ ಒಂದಷ್ಟು ಆರ್ಡ್ರ್ ಆರ್ಡ್ರ್ ಮಾಡಿದ್ದೆ. ಏನೇನು ಮಾಡಿದ್ದೆ, ಏನು ಬಂದಿದ್ದಾವೆ ಅಂತ ಎಲ್ಲ ನೋಡೋಣ ಬನ್ನಿ. ನೋಡಿ, ಇದು B seven thousand gum ಅಂತ. ಇದು ಇಯರಿಂಗ್ಸ್ ಮಾಡೋಕ್ಕಾಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಥ್ರೆಡ್ ಬ್ಯಾಂಗಲ್ಸ್ ಮಾಡೋದಕ್ಕೂ ಎಲ್ಲದಕ್ಕೂ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಆಲ್ರೆಡಿ ಯೂಸ್ ಮಾಡಿದ್ದೆ, ಅದಕ್ಕಾಗಿ ಇನ್ನೊಂದೆರಡು ತರಿಸಿದ್ದೀನಿ. ಮತ್ತು ಒಂದಷ್ಟು ಇನ್ನೂ ಆರ್ಡ್ರ್ ಮಾಡಿದ್ದೆ, ಅವನು ಬಂದಿದ್ವು. ಏನೇನೆಂದರೆ ಮ ಇದು jewellery making kit ಮಾಡಿದ್ದೆ, ಅದರಲ್ಲಿ ಇವೆಲ್ಲ ಬಂದಿದ್ದಾವೆ ನೋಡಿ. ನಾನು ಡಿ ಐ ವೈ ಮಾಡೋಣ ಅಂತ ಇದ್ದೀನಿ. ಅದೇ ಕ್ರಾಫ್ಟ್ಸ್, ಥ್ರೆಡ್ ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಮತ್ತು ನೆಕ್ಲೆಸ್ಸು, ಸರ, ಬಳೆ ಇವೆಲ್ಲ ಆಗಿರ್ಬೋದು, ಇವೆಲ್ಲ ಮಾಡೋಣ ಅಂತ ಇದ್ದೀನಿ. ಅದಕ್ಕಾಗಿ ಇವೆಲ್ಲ ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿದ್ದಾವೆ, ಬಂದಿದ್ದಾವೆ. Quality ನೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. Eye pin, head pin, jump rings ಇವೆಲ್ಲ, ಮತ್ತು I pin cutter ಇವೆಲ್ಲ ಬಂದಿದ್ದಾವೆ. ಮತ್ತು ಹ್ಯಾಂಗಿಂಗ್ಸ್ ಆಗಿರ್ಬೋದು, ಈ ರೀತಿ ಕ್ರಿಸ್ಟಲ್ ಟ್ಯಾಕ್ ಆಗಿರ್ಬೋದು, ಇವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಗೇರ್ ವೈರು, ಕಾಪರ್ ವೈರು, ಮತ್ತು ಇವು ಲಾಕರು ಎಲ್ಲನೂ ಚೆನ್ನಾಗಿದ್ದಾವೆ. ಇದು I pin cutter ಆಗಿರ್ಬೋದು, ಮತ್ತು ಇವೆಲ್ಲ ಒಂದೊಂದು ಟೂಲ್ ಬಂದುಬಿಟ್ಟು ಒಂದು ಹಂಡ್ರೆಡ್ ಮೇಲೆ ಇರುತ್ತೆ. ಅದಕ್ಕಾಗಿ ನಾನು ಎಲ್ಲನೂ ಎಲ್ಲ ಇದರಲ್ಲೇ ಇರೋ ಅಂತ ನೋಡಿಬಿಟ್ಟು ಆರ್ಡರ್ ಮಾಡಿದ್ದೀನಿ.
ಎಲ್ಲಾನು ಒಂದೇ.
ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಆಗಿರ್ಬೋದು ಏನೇ ಎಲ್ಲ. ಇದರಲ್ಲಿ ಬಂದುಬಿಟ್ಟು eye pin, head pin, jump ring, ಮತ್ತು gear wire, crystal tack wire, special special copper wire, hangings, locker ಇವೆಲ್ಲ ಬಂದಿದ್ದಾವೆ. ಮತ್ತು ಗೋಲ್ಡ್ ಪ್ಲೇಟೆಡ್ ಲಾಬ್ಸ್ಟರ್ ಕ್ಲಾಪ್ಸ್ ಇವೆಲ್ಲ ಇವೆಲ್ಲನೂ ಬಂದಿದ್ದಾವೆ. ಈ ವೈರ್ ಬಂದುಬಿಟ್ಟು ಬ್ರೇಸ್ಲೆಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಇದು ನೆಕ್ಲೆಸ್ಸು, ಇಯರಿಂಗ್ಸು ಯಾವುದಾದ್ರೂ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಇದು ಬಂದು ಕಟ್ಟರ್, I pin cutter ಆಗಿರ್ಬೋದು, ಏನೇ ಆಗಲಿ ವೈರ್ ಆಗಲಿ ಕಟ್ಟರ್ ಆಗಿರುತ್ತಿದು. ನೋಡಿ, ವೈರು ಇದು ಕಾಪರ್ ವೈರ್ನ ಹೇಗೆ ಕಟ್ ಮಾಡುತ್ತೆ ಅಂತ ಚೆನ್ನಾಗೇ ಕಟ್ ಆಗುತ್ತೆ. ಎಲ್ಲನೂ ಚೆನ್ನಾಗಿ ಯೂಸ್ ಆಗ ಯೂಸ್ ಆಗೋಂಥ ಪ್ರಾಡಕ್ಟ್. ಈ ಕಿಟ್ ಬಂದುಬಿಟ್ಟು ಟೂ ಫಿಫ್ಟಿ ನೈನ್ ರುಪೀಸಿಗೆ ಬಂದಿದೆ. ಅದೇ ಆನ್ಲೈನಾಗ ಮಾಡ್ಕೋಬೇಕು ಅಂದರೆ, I mean PhonePe, Google ಪೇಲಿ ಕಟ್ ಆಗಬೇಕು ಅಂದರೆ ಟೂ ಫಾರ್ಟಿ ನೈನ್ ರುಪೀಸಿಗೆ ಬರುತ್ತೆ.
ನೋಡಿ, ಇದು ಬಂದು I pin maker, I pin ಮಾಡ್ಕೋಬೋದು. ಇದು ಚೆನ್ನಾಗೆಲ್ಲ. ಇದರಲ್ಲಿ ಗೋಲ್ಡ್ ಕಲರು ಮತ್ತು ಸಿಲ್ವರ್ ಸಿಲ್ವರ್ ಕಲರು ಕೊಟ್ಟಿದ್ದಾರೆ. ನೋಡಿ, ಗೋಲ್ಡ್ ಕಲರಲ್ಲಿ I pin ಬಂದ್ಬಿಟ್ಟು pin seventeen ಕೊಟ್ಟಿದ್ದಾರೆ, ಹೆಡ್ ಪಿನ್ ನೈನ್ಟೀನ್ ಕೊಟ್ಟಿದ್ದಾರೆ, jump rings forty seven, hangings seventeen ಮತ್ತು ಲಾಕರ್ ಅವು ಟೆನ್ ಟೆನ್ ಕೊಟ್ಟಿದ್ದಾರೆ.
I
ಮತ್ತು ಸಿಲ್ವರಲ್ಲಿ ಬಂದುಬಿಟ್ಟು ಸಿಲ್ವರ್ I pin ಬಂದು ಸೆವೆಂಟೀನ್ ಕೊಟ್ಟಿದ್ದಾರೆ, ಹೆಡ್ ಪಿನ್ ಬಂದು ಲೆವೆನ್ ಕೊಟ್ಟಿದ್ದಾರೆ, ಮತ್ತು ಜಂಪ್ ರಿಂಗ್ಸ್ ಬಂದು ಐವತ್ತೆರಡು ಕೊಟ್ಟಿದ್ದಾರೆ, ಹ್ಯಾಂಗಿಂಗ್ಸ್ ಬಂದು ಇಪ್ಪತ್ತೊಂದು ಕೊಟ್ಟಿದ್ದಾರೆ. ಗೋಲ್ಡ್ ಕಲರಲ್ಲಿ ಜಂಪ್ ರಿಂಗ್ ಬಂದು ನಲವತ್ತೇಳು ಕೊಟ್ಟಿದ್ದಾರೆ. Gold I pin silver I pin ಕರೆಕ್ಟಾಗಿ ಕೊಟ್ಟಿದ್ದಾರೆ. ಮತ್ತು ಗೋಲ್ಡ್ ಹೆಡ್ ಪಿನ್ನು ಮತ್ತು ಸಿಲ್ವರ್ ಹೆಡ್ ಪಿನ್ನು ಸ್ವಲ್ಪ ಐದು ಮತ್ತು ಒಂದೊಂದು ಹತ್ತು, ಒಂದೊಂದು ಏಳು, ಒಂದೊಂದು ಮೂರು, ಆ ಆ ರೀತಿ ಹೆಚ್ಚು ಕಮ್ಮಿ ಇದ್ದಾವೆ. ಆದರೂ ಪರವಾಗಿಲ್ಲ, ಚೆನ್ನಾಗೇ ಐತೆ. ಅದು ಬಂತು ಬ್ರೇಸ್ಲೈಟ್ ಮಾಡೋ ಅಂಥ ವೈರು, ಇದು ಕಾಪರ್ ವೈರು ಮತ್ತು ಗೇರ್ ವೈರು. ಅದು ಇನ್ವಿಸಿಬಲ್ ಚೈನ್ ಎಲ್ಲ ಮಾಡ್ಕೊತಾರಲ್ಲ, ಅದು ಮಾಡ್ಕೊಳೋದು. ಮತ್ತು ಇದು I pin cutter, I pin maker ಇವೆಲ್ಲ ಬಂದಿದ್ದಾವೆ. ಓವರಾಲ್ ಎಲ್ಲ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ಅದರದ್ದು ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಮೀಶೋದಲ್ಲಿ ಸರ್ಚ್ ಮಾಡಿ ಬೈ ಮಾಡ್ಬೋದು ನೀವು.
ಡಿಸ್ಕ್ರಿಪ್ಷನಲ್ಲಿ ಡಿಸ್
ತುಂಬಾ ಚೆನ್ನಾಗಿದೆ. ಇನ್ಮೇಲಿದ್ದ ನಾನು ಇದು ಇಯರಿಂಗ್ಸ್ ಮಾಡೋದಾಗಲಿ, ಥ್ರೆಡ್ ಬ್ಯಾಂಗಲ್ಸ್ ಮಾಡೋದಾಗಲಿ, ಮತ್ತು ಈ ಥರ ಈ ರೀತಿ ಕ್ರಾಫ್ಟ್ಸ್ ಎಲ್ಲ ಮಾಡೋದಾಗಲಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು.
ಕಿಚನ್ ವಿಡಿಯೋಸು ಮಾಡ್ತೀನಿ.
ಮತ್ತು ಡಿ ಐ ವೈ ಇದು ಕ್ರಾಫ್ಟ್ಸ್ ವಿಡಿಯೋಸು ಮಾಡ್ತೀನಿ, ಮತ್ತು ಫನ್ ವಿಡಿಯೋಸು ಮಾಡ್ತೀನಿ. ನೀವು ಮಾಡಬೇಕಾಗಿರೋದೊಂದೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡೋದಾಗಲಿ ಮತ್ತು ಇದು ಇನ್ವಿಸಿಬಲ್ ಚೈನ್ ಮಾಡೋದಾಗಲಿ ಯಾವ ಹೆಂಗೆ ಮಾಡೋದು ಅಂತ ಎಲ್ಲನೂ ತೋರಿಸ್ಕೊಡ್ತೀನಿ ಇದರಲ್ಲಿ ವಿಡಿಯೋದಲ್ಲಿ.
ಎಲ್ಲವನ್ನೂ ಮಾಡ್ತೀನಿ. ಇಯರಿಂಗ್ಸ್ ಮಾಡಿ.
ನೀವು ನೋಡ್ತಾ ಕಮಿಂಗ್ ವಿಡಿಯೋಸದಲ್ಲಿ ತೋರಿಸ್ತೀನಿ.
ಅಪ್ಕಮಿಂಗ್
ನೋಡ್ತಿರ್ಬೋದು ವಿಡಿಯೋದಲ್ಲಿ ಟೂ ಫಿಫ್ಟಿ ನೈನ್ ರುಪೀಸ್ಗೆ ಇವೆಲ್ಲ ಬಂದಿದ್ದಾವೆ. ನೀವು ಬೇಕಾದ್ರೆ ಬೈ ಮಾಡ್ಬೋದು, ಚೆನ್ನಾಗಿದ್ದಾವೆ ಕ್ವಾಲಿಟಿ ಎಲ್ಲ. ಮತ್ತು wax strips ಆರ್ಡ್ರ್ ಮಾಡಿದ್ದೆ, ಅದನ್ನು ಬಂದಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಈ wax strips ನ ಇಯರಿಂಗ್ಸ್ಗೆ ಬ್ಯಾಕ್ ಸೈಡ್ ಹಾಕ್ತಾರೆ, ಅದಕ್ಕಾಗಿ ಇದು ಯೂಸ್ ಮಾಡ್ತಾರೆ. ಇದು ಟೋಟಲ್ ಪ್ಯಾಕ್ ಆಫ್ ತ್ರೀ ಬಂದಿರುತ್ತೆ, ನೈಂಟಿ ನೈನ್ ರುಪೀಸಿಗೆ ಬಂದಿದೆ. ಮಾಮೂಲಾಗಿ ಡಬಲ್ ಒನ್ ನೈನ್ಗಿದೆ. ಅಂದರೆ ನಾವು ಫೋನ್ಪೇ ಗೂಗಲ್ ಪೇ ಅದು ಮಾಡಿಕೊಂಡ್ರೆ ನೈಂಟಿ ನೈನ್ ರುಪೀಸ್ಗೆ ಬರುತ್ತೆ. ತುಂಬ ದಪ್ಪವಾಗಿದೆ, ತಿಕ್ಕಾಗಿದೆ ಶೀಟು, ತುಂಬ ಚೆನ್ನಾಗಿದೆ. ನೀವು ನಿಮ್ಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಎಲ್ಲ ಹಾಕಿರ್ತೀನಿ, ಅದು ಹೋಗಿ ಸರ್ಚ್ ಮಾಡಿ ತಗೊಳ್ಳಿ.
ಡಿಸ್ಕ್ರಿಪ್
ಚೆನ್ನಾಗಿದೆ ಕ್ವಾಲಿಟಿ ಆಗಲಿ ಎಲ್ಲನೂ.
ಇವೆಲ್ಲ ಆರ್ಡರ್ ಮಾಡಿದ್ದೀವಿ ಅಂದರೆ ಇದನ್ನು ಆರ್ಡರ್ ಮಾಡಲೇಬೇಕು. ಅದೇ storage box. ಕುಂದನ್ಸ್ ಆಗಿರ್ಬೋದು ಮತ್ತು I pin, head pin ಇವೆಲ್ಲ ಸ್ಟೋರ್ ಮಾಡ್ಕೋಬೇಕು ಅಂದರೆ ಒಂದು ಬಾಕ್ಸ್ ಇರಲೇಬೇಕು ಅಲ್ವಾ? ಅದಕ್ಕಾಗಿ ಇದನ್ನು ಆರ್ಡರ್ ಮಾಡಿದ್ದೆ. ಒಂದು ಬಾಕ್ಸಲ್ಲಿ ತ್ರೀ ಸ್ಟೆಪ್ ಇರುತ್ತೆ. ಒಂದು ಸ್ಟೆಪ್ಪಲ್ಲಿ ಸಿಕ್ಸ್ಟೀನ್ ಗ್ರಿಡ್ ಅಲ್ಲ sorry one two three four five six six grids ಇರ್ತವೆ. ಟೋಟಲ್ ತ್ರೀ ಸೆಟ್ಟಿಗೂ ಏಯ್ಟೀನ್ ಗ್ರಿಡ್ಸ್ ಇರ್ತವೆ. ಇದು ಹಿಂಗೆ ಸೆಟ್ ಮಾಡ್ಕೋಬೋದು. ಬೇಕಾದ್ರೆ ದೊಡ್ಡವು ಇಟ್ಕೋಬೇಕು ಅಂದರೆ ಇದು ಸ್ಲೈಡ್ ಥರ ಇರುತ್ತಲ್ಲ, ಅದು ತೆಗೆದುಬಿಟ್ಟು ಬೇಕಿದ್ದರೆ ಚಿಕ್ಕವಾದರೂ ಇಟ್ಕೋಬೋದು, ಮತ್ತು ಬೇಕು ಇಲ್ಲಾಂದರೆ ದೊಡ್ಡವಾದರೂ ಇಟ್ಕೋಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮೇಕಪ್ ಬಾಕ್ಸ್ ಥರನೂ ಇದೆ. ಇದರಲ್ಲಿ ಮೇಕಪ್ ಸೆಟ್ ಎಲ್ಲ ಇಟ್ಕೋಬೋದು. ತುಂಬ ಚೆನ್ನಾಗಿದೆ, ಕ್ಯಾರಿ ಮಾಡ್ಕೊಳಕ್ಕೂ ಚೆನ್ನಾಗಿದೆ. ಇದಕ್ಕೊಂದು ಹ್ಯಾಂಡಲ್ ಕೊಟ್ಟಿದ್ದಾರೆ, ಎಲ್ಲಿಗಾದರೂ ತೊಗೊಂಡೋಗೋಕ್ಕೂ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಇಯರಿಂಗ್ಸ್ ಇಟ್ಕೊಳಕ್ಕೆ ಎಲ್ಲದಕ್ಕೂ ಒಂದು ಇನ್ನೊಂದು ಬಾಕ್ಸ್ ಆರ್ಡ್ರ್ ಮಾಡಿದ್ದೆ ನೋಡಿ. ಇದೂ ತರ್ಟಿ ಸಿಕ್ಸ್ ಗ್ರಿಡ್ಸ್ ಇದ್ದಾವೆ. ಇದು ಇದನ್ನು ಅಷ್ಟೇ ಸೇಮ್ ಓಪನ್ ಮಾಡಿ ಎಲ್ಲ ಈ ರೀತಿ ಸ್ಲೈಡ್ಸ್ ಎಲ್ಲ ತೆಗೆದು ಇಟ್ಕೋಬೋದು. ಚೈನ್ಸ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಮತ್ತು ಕಿವಿಗಳವಾಗಿರ್ಬೋದು, ಏನಾದರೂ ಆಗಲಿ ಇಟ್ಕೋಬೋದು ಇದರಲ್ಲಿ. ಚೆನ್ನಾಗಿದೆ. ಇವು ಪ್ಲೇಟ್ಸ್ ಥರ ಇದ್ದಾವಲ್ಲ, ಸ್ಲೈಡ್ಸ್ ತೆಗೆದು ಇಟ್ಕೋಬೋದಲ್ಲ, ಅವು ನನಗೆ ತ್ರೀ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಕಳೆದೋದ್ರೂ ಮತ್ತೆ ಇಟ್ಕೋಬೋದು ಅಂತ ಏನನ್ನ ತ್ರೀ ಎಕ್ಸ್ಟ್ರಾ ಕೊಟ್ಟಿರ್ಬೋದೇನೋ. ಇನ್ನೂ ಒಂದಷ್ಟು ಆರ್ಡ್ರ್ ಮಾಡಿದ್ದೀನಿ, ಬರೋವಿದ್ದಾವೆ. ಬಂದಮೇಲೆ ಅವು unboxing ಮಾಡಿ ಹೇಗಿದ್ದಾವೆ ಅಂತ ರಿವ್ಯೂ ಕೊಡ್ತೀನಿ. ಈ ವಿಡಿಯೋದಲ್ಲಿ ತೋರಿಸಿರೋ ಎಲ್ಲನೂ ಚೆನ್ನಾಗಿದ್ದಾವೆ. ಫೈವ್ಗೆ ಫೈವ್ ಕೊಡ್ಬೋದು, ಫೈವ್ ಸ್ಟಾರ್ ಕೊಡ್ಬೋದು. ನಿಮಗೆಲ್ಲ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಅಲ್ಲ ನಂಬರ್ ಕೊಟ್ಟಿರ್ತೀನಿ. ಅದು ಮೀಶೋದಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಬಂದ್ಬಿಡುತ್ತೆ.
Okay friends.
Friends, video ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.